ನಲ್ಲೇ ವಿರೋಧ ಆಗ್ತಿದೆ. ನೀವು ನಿನ್ನೆ ಈಶಾ ಫೌಂಡೇಶನ್ ಕಾರ್ಯಕ್ರಮಕ್ಕೆ ಹೋಗಿದ್ದು ಅಂತ.
ನೋಡ್ರಿ, ಸಾವಿರ ವಿರೋಧ ಮಾಡ್ಲಿ ರೀ, ಸಾವಿರ ಜನ ವಿರೋಧ ಮಾಡಲಿ, ನನ್ನ ನಂಬಿಕೆ. ಈಗ ನಾನು ನೋಡಂಕೆರೆ ಮಠಕ್ಕೆ ಹೋಗ್ತೀನಿ, ನಮ್ಮವರೇ ಕೇಳ್ತಾರೆ, ಏನ್ರಿ ನಮ್ಮ ಮಠಕ್ಕೆ ಬರಲ್ಲ ನೀನು, ಅಲ್ಲಿಗೆ ಹೋಗ್ತಾ ಇದೆಯಾ ನೀನು ಅಂತ. It is my belief. ನನಗೆಲ್ಲಿ ಒಳ್ಳೇದಾಗ್ತದೆ ಅಲ್ಲಿ ಹೋಗ್ಬೇಕಲ್ಲ ನಾನು. ಈಗ ನನ್ಗೆ ನನ್ನ ಕ್ಷೇತ್ರದಲ್ಲಿ ನನಗೆ ಓಟ್ ಹಾಕ್ದವರೆಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಪ್ಪ, ನೈಂಟಿ ಪರ್ಸೆಂಟ್ ಓಟ್ ಹಾಕ್ತಾರೆ. ನನ್ನ ಕ್ಷೇತ್ರದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಬ್ರಾಹ್ಮಣರು ನನಗೆ ಓಟ್ ಹಾಕ್ತಾರೆ, ಗೊತ್ತಾ ನಿಮಗೆ? ನೈಂಟಿ ನೈನ್ ಪರ್ಸೆಂಟ್ ಬ್ರಾಹ್ಮಣ್ಸ್ ನಮ್ಮ ಕ್ಷೇತ್ರದಲ್ಲಿ ಓಟ್. ಹಂಗಾರೆ ಬಿ ಬ್ರಾಹ್ಮಣರೆಲ್ಲ ಬಿ ಜೆ ಪಿ ಅಂತ ಮಾಡ್ಬಿಡಕ್ಕಾಗ್ತದ? It is not possible. ಹೆಂಗೆ ಗೊತ್ತು? ಯಾರು ಗೊತ್ತಿಲ್ಲ. ಈ ಜಾತಿ ಮೇಲೆ ನಾವು ರಾಜಕಾರಣ ಮಾಡೋದಿಲ್ಲ. ನಾನೇನಿದ್ರು ನೀತಿ ಮೇಲೆ ರಾಜಕಾರಣ ಮಾಡೋರು. ಕಾಂಗ್ರೆಸ್ ಪಾರ್ಟಿ ಅಂದರೆ ಎಲ್ಲ ಪಾರ್ಟಿ, ಕಾಂಗ್ರೆಸ್ ಧರ್ಮ ಅಂದರೆ ಎಲ್ಲರೂ ಧರ್ಮ.
ಪಕ್ಷ ಬೇರೆ, ನಿಮ್ಮ ನಿಮ್ಮ
ಸರ್, ಹಿಂದೆ ನಿಮ್ಮ ಮೇಲೆ ಆರೋಪ
ಪಕ್ ನಮ್ಮ
ಆಚಾರ ವಿಚಾರಗಳು ಬೇರೆ.
ಮಾಡ್ತಿದ್ರಲ್ಲ ಸರ್.
ನಮ್ಮ ನಮ್ಮ ಪಕ್ಷದಲ್ಲೂ ಕೂಡ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗೋದು ನಮ್ಮ ಪಕ್ಷದ ವಿಚಾರ. ನಾವು ಯಾರಿಗೆ ಸ್ಥಾನ ಕೊಡ್ಬೇಕಾದ್ರೆ ಎಲ್ಲ ಧರ್ಮದವ್ರಿಗೂ ಲೆಕ್ಕ ಹಾಕಿ ನಾವು ಕೊಡೋದು. ಸಿ, ಈಗ ಸರ್ಕಾರ, ಈಗ ವಿಧಾನಸೌಧದಲ್ಲಿ ನಾನು ಕೂತಿದ್ದೀನಿ, ಇಲ್ಲಿ ಡೆಪ್ಟಿ ಸಿ ಎಂ ನಿಂತಿದ್ದೀನಿ. ಧಾರ್ಮಿಕ ದತ್ತಿ ಇಲಾಖೆನ ಮುಚ್ಚಿಬಿಡಿ, ಮತ್ತೆ ವಕ್ಫ್ ಬೋರ್ಡ್ನ ಮುಚ್ಚಿಬಿಡಿ. ಮತ್ತೆ ಬಿ ಜೆ ಪಿಯವ್ರು ಯಾಕೆ ಧಾರ್ಮಿಕ ವಕ್ಫ್ ಬೋರ್ಡ್ನ ಮುಚ್ಚಕ್ಕಾಗಲಿಲ್ಲ? ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಬೋರ್ಡ್ನ ಯಾಕೆ ಮುಚ್ಚಕ್ಕಾಗಲಿಲ್ಲ? ಅವ್ರ ಕೈಲಿ ಒಂದು ಸೀಟ್ ಕೊಡದೇ ಇರ್ಬೋದು ಅವರು, ಮುಸ್ಲಿಮ್ಸ್ಗೂ ಕೊಡದೇ ಇರ್ಬೋದು, ಕ್ರಿಶ್ಚಿಯನ್ಸ್ಗೂ ಕೊಡದೇ ಇರ್ಬೋದು. But why they did not close? That is the constitution right. ಈ ದೇಶದಲ್ಲಿ ಎಲ್ಲ ವರ್ಗದವರು, ಈಗ ಅವ್ರು ಬೇರೆ ನೀರು ಕುಡಿತಾರಾ, ನಾನು ಬೇರೆ ನೀರು ಕುಡಿತೀನ? ಈ ಭೂಮಿಗೆ ಏನಾದ್ರು ಜಾತಿ ಇದೆಯಾ? ಭೂಮಿಗೆ ಏನಾದ್ರು ಧರ್ಮ ಇದೆಯಾ? ಹಾಂ, ಗಾಳಿಗೆ ಯಾರಿಗೂ ಇಲ್ಲ.
ಸಾಫ್ಟ್ ಹಿಂದುತ್ವ ಹೋಗ್ತಾ ಇದಾರೆ ಡಿ ಕೆ ಶಿವಕುಮಾರ್
ಸರ್, ಹಿಂದೆ ಕಾಂಗ್ರೆಸ್
ನೋ ಸಿ, ಅದು ನೋಡ್ರಿ,
ಅನ್ನುವಂಥದ್ದು.
ಕಾಂಗ್ರೆಸ್ನವರು ಹಿಂದೂ ವಿರೋಧಿಗಳು ಅಂತ ಒಂದು ಭಾವನೆ ಇತ್ತಲ್ಲ ಸರ್.
ಹಿಂದೆ ಹಿಂದೆ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಪಾಂಚಜನ್ಯ ಅಂತ ಹೆಸರಿಟ್ಟೆ ನಾನು. ಪಾಂಚಜನ್ಯ ಯಾತ್ ಯಾತ್ರೆ ಮಾಡ್ದು. ಸಿದ್ದರಾಮಯ್ಯನ ಕೈಲಿ, ಇವರು ನಮ್ಮ ಸಿ ಎಂ ಲಿಂಗಪ್ಪನ ಕೈಲಿ ಶಂಕ ಊದಿಸ್ದೆ.
ಶಂಕ.
ಕೆಲವರೆಲ್ಲ ಹೋಗಿ ಸೋನಿಯಾ ಗಾಂಧಿ ಅವ್ರಿಗೆ ಕಂಪ್ಲೇಂಟ್ ಹೇಳಿದ್ರು, ಪಾಂಚಜನ್ಯ ಅಂತ ಅಂದರೆ ಬಿ ಜೆ ಪಿದು ಅದೇನೋ ಪೇಪರ್ ಇದು ಆರ್ ಎಸ್ ಎಸ್ದು ಅದೊಂದು ಪತ್ರಿಕೆನ ಮೌತ್ ಪೀಸು ಅಂತ ಅಂದ್ಬಿಟ್ಟು ಒಂದು ಕಂಪ್ಲೇಂಟ್ ಹೇಳಿದ್ರು. ಏನು ಹಂಗಂತ ಎಲ್ಲರಿಗೂ ನಾವು ಬರ್ಕೊಟ್ಬಿಟ್ಟಿದ್ದೀವ ಆರ್ ಎಸ್ ಎಸ್ ಅವ್ರಿಗೆ, ನಿಮಗೆ ಬಿ ಜೆ ಪಿಯವ್ರಿಗೆ ಬರೀ ಹಿಂದೂಗಳೆಲ್ಲ ನಿಮ್ಮವರೇ, ಬರೀ ನಮ್ದಿದು ಅಂತ? ನೋ. ಈಗ ಸಿದ್ದರಾಮಯ್ಯನವ್ರ ಹೆಸರನ್ನ ಯಾರು ಚೇಂಜ್ ಮಾಡೋಕ್ಕಾಗ್ತದಾ? ಅವ್ರ ಅಪ್ಪ ಅಮ್ಮ ಹೆಸರಿಟ್ಟಿರೋದನ್ನ ಚೇಂಜ್ ಮಾಡೋಕ್ಕಾಗ್ತದಾ? ನನ್ನ ಹೆಸರನ್ನ ಚೇಂಜ್ ಮಾಡೋಕ್ಕಾಗ್ತದಾ?
ಅಂದ್ರೆ ಹಿಂದುತ್ವನ ಕ್ಲೇಮ್ ಮಾಡ್ತಾ ಇದ್ದಾರೆ.
ಸಿ, ನಮ್ಮ ರಾಹುಲ್ ಗಾಂಧಿ, ಅವರ್ ರಾಹುಲ್ ಗಾಂಧಿ, ಅವ್ರ leader, do you know is one of the greatest Shivabhakta. Rahul Gandhi took Diksha in in Karnataka, in Murugha Math. It is his belief. He has gone to north, ಯಾವುದು ಕೇದಾರ್ನಾಥ್. ಕೇದಾರ್ನಾಥ್ ಅಲ್ಲಿ ನಮ್ಮ ಕರ್ನಾಟಕದವರು ನಮ್ಮ ಸ್ವಾಮಿಗಳು ಗೊತ್ತಾ ಕೇದಾರ್ನಾಥಲ್ಲಿ.